ರೀ ರೀ, ಬಂದವ್ರಿ ದೆವ್ವಗಳು, ದೆವ್ವಗಳು ಬಂದವ್ರಿ. ನನ್ನ ಕೈ ಕಾಲ ಪರ್ರ ಪರ ನಡಗಾಕತ್ತೈತೆ, ತರ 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 ಅನ್ನತ್ತಾವು, ನಡಗಾತಾವ್, ನಿಂದ್ರಕ್ಕಾಗವಲ್ತೈ ನನಗ.
ಸುಮ್ನಿರ್ಲಿ, ನಾವು ಮಾತಾಡೋದು ಮತ್ತೆ ಅವು ಕೇಳ್ಸ್ಕೊಂಡ್ ಮತ್ತೆ ನಮಗೂ ತಿನ್ಕೊಂಡವು. ಸುಮ್ ಮುಚ್ಕೊಂಡ್ ನಿಂದ್ರ. ನೀ ಮಾಡಿದ್ದ ಹಲ್ಕಟ್ರಂಡೆ, ನಿನ್ಲಿಂದ ನಾ ಇವತ್ತು ಹಿಂಗಾಗಿರೋದು.
ಬರ್ರಿ ಮಹಾರಾಜ್ರೇ, ಇಬ್ರು ಮಸ್ತ್ ಊಟ ಮಾಡೋಣ.
ರಾಣಿ ಮಹಾರಾಣಿ, ವೈಭೋಗದ ಈ ಮೃಷ್ಟಾನ್ನ ಭೋಜನ ಸವಿಯೋಣ ಬಾ ರಾಣಿ.
ಇದೇನ್ರಿ ಇದು ಒಂದು ಚೆಕ್?
ಏ, ನೀರಿಟ್ಟಿಲ್ಲಲ್ಲ ಯಾಕ?
ಅದು ಮಹಾರಾಜ ದೆವ್ವ, ಮಹಾರಾಜ ದೆವ್ವ, ನೀರು ಎಲ್ಲೂ ಕಾಣವಲ್ವು, ಎಲ್ಲಿಂದ ತರ್ಲಿ? ನೀರೇ ಇಲ್ಲ.
ನೀರು ನಾವು ಇರೋದು ಪಾತಾಳದಾಗ, ನೀರಿಗೇನು ಬರ ಇಲ್ಲ. ಅಡಿಗೆ ಮನೆ ಒಳಗೆ ಹೋಗ್ರಿ, ಮ್ಯಾಲೆ ಒಂದು ಕೊಡನ ಒಗಿರಿ, ಹಗ್ಗ ಕಟ್ಟಿ ಮ್ಯಾಲಿಂದ ನೀರ್ ಎಳ್ಕೊರಿ. ಯಾಕಂದ್ರ ಪಾತಾಳದಾಗ ಅದಿವಲ್ಲ, ಮ್ಯಾಲೆ ನಿಮಗ ಬಾವಿ ಒಳಗ ನೀರು ನಿಂತಾವು, ಹಂಗ ತುಂಬ್ಕೊರಿ. ಎಲ್ಲ ಇಲ್ಲಿ ಉಲ್ಟಂ ಪಲ್ಟ. ಅಲ್ಲ ಮಾರಾಣಿ ದೆವ್ವ, ಮಾರಾಣಿ ದೆವ್ವ, ಕೊಡನ ಮ್ಯಾಗ ಹೋಗೋರ್ ಎಲ್ಲರ ನೀರ್ ಬರ್ತಾವನ? ಕೆಳಗ ನೀರ್ ಇಳೆ ಬಿಟ್ರ ನೀರ್ ಬರ್ತಾವು, ಮ್ಯಾಗ ಹೆಂಗ್ ಬರ್ತಾವು? ಮಕ್ಕಳ ಮ್ಯಾಗ ಬೀಳ್ತೈತ್ ನೋಡ್ ಕೊಡ ಉಲ್ಟಾ ನಮ್ಮ ಮ್ಯಾಗ. ಹಂಗೇನಿಲ್ಲ, ಮ್ಯಾಲೆ ನೀರ್ ನಿಂತಾವು. ನಿಮ್ಮ ಅಡಿಗೆ ಮನೆ ಮೇಲೆ ಬಾವಿದು ಬಾಗ್ಲೈತಿ, ಹಂಗ ಅಲ್ಲೇ ನೀರ್ ಎಳ್ಕೊರಿ, ಸಿಗ್ತಾವು.
ಮಹಾರಾಣಿ ಬರ್ರಿ, ನಾವ್ ಅಲ್ಲೇ ಮ್ಯಾಲೆ ಬಾವ್ಯಾಗ ನೀರ್ ಕುಡ್ಕೊಂಡು ಆರಾಮ್ ಒಂದ್ ರೌಂಡ್ ವಿಹಾರಕ್ಕೆ ಹೋಗಿ ಬರಂ ಬರ್ರಿ.
ಹಾ ಹಾ, ಹೋಗ್ಬರನ್ರಿ ಮಹಾರಾಜ. ಹಂಗ ವಿಹಾರಕ್ಕೆ ಹೋಗಿ ಆರಾಮ್ ಬಂದು ಬರಷ್ಟೊತ್ತಿಗೆ ಇವ್ರು ಏನಾರ ಮತ್ತೆ ಅಡಿಗೆ ಮಾಡಿರ್ತಾರ, ತಿಂದು ಮಕ್ಕೊಂಡ್ಬಿಡನ್ರಿ. ಏ ಮಲ್ಲೇಶಿ, ವಿಜ್ಜಿ, ಬರಷ್ಟೊತ್ತಿಗೆ ನಮ್ಗ ಮತ್ತೆ ರುಚಿ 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 ಅಡಿಗೆ ಮಾಡಿಟ್ಟಿರಿ, ನಾವು ಬಂದು ಉಂಡು ಮಕ್ಕೊಂತೇವೆ.
ಹಾ, ಆಯ್ತು ಆಯ್ತು ರೀ.
ಯವ್ವ ಯವ್ವ, ಈಗಾರ ಒಂದು ಬಂಡಿ ಅಷ್ಟು ತಿಂದಿರಲ್ಲ, ಇನ್ನ ಹೊಟ್ಟೆ ಸತ್ತಂತವಲ್ಲ ಯವ್ವ ಇವೆ ಅಂತ ದೆವ್ವಗಳ ಯವ್ವ.
ಲೇ ವಿಜ್ಜಿ, ನೀ ಅಂದಿದ್ ಕರೆ ಐತ್ಲಿ. ಬಾವಿ ಮ್ಯಾಗ ದ್ವಾರ, ಒಳಗೆ ಹೊರಗೆ ಹೋಗಕ್ಕ ಒಳಗೆ ಬರಕ ಅದು ಒಂದ ಇದ್ದಂಗೆ ಐತಿ ಈಗ. ಅದಕ್ಕೆ ದೆವ್ಗಳು ಅಲ್ಲೇ ನೀರು ತಗೋರಂತ. ಯಾಕಂದ್ವಂದ್ರ ನಮಗ ಒಳಗೈತಿದು, ಮ್ಯಾಲೆ ನೋಡೋರಿಗೆಲ್ಲ ಅಲ್ಲಿ ಮ್ಯಾಲಿಂದ ನೀರೈತಿ. ಹಂಗಾಗಿ ನಾವು ನೀರು ದಾಟ್ಕೊಂಡು ಹೋದ್ರಲ್ಲಿ ನಮ್ಮೂರಿಗೆ ಕಾಣೋದು. ನಾವು ಹೆಂಗೆ ಮಾಡೋದೀಗ?
ಅಲ್ರಿ, ನೀರು ಅಂತರ್ಲೆ ಹೆಂಗ್ ನಿಂತಾವು ಅಂತ ಇತ್ತಾಗ ಕೆಳಗ ಪಾತಾಳ ಅಲ್ರಿ, ನಮ್ಗ ಅಡಿಗೆ ಮನೆ ಬೀಳ್ಬೇಕಾಗಿತ್ತು ಹಂಗಿದ್ರ ನೀರು. ಇಲ್ಲ, ಮ್ಯಾಲೆ ಬಾವಿಯಾಗ ಅದಾವ ಅಂದ್ರ ಅಂತರ್ಲೆ ಅದಾವಲ್ರಿ ನೀರು. ಏನ ಮಾಯಾ ಮಂತ್ರ ಐತ್ರಿ, ನಮಗ್ ಹೊರಗ್ ಹೋಗಕ್ ಆಕತ್ತೆ ಇಲ್ರಿ. ಏನ್ ಮಾಡ್ಬೇಕ್ರಿ ಗೊತ್ತಾಗ್ವಲ್ತಲ್ರಿ.
ಬಾ ಬಾ, ಅಡ್ಗೆ ಮನ್ಯಾಗ ಹೋಗೋಣ. ಯಾರ್ದಾರ ಸದ್ದು ಕೇಳ್ತೈತೆ ಹೆಂಗ ನೋಡಿ ಏನಾರ ಮಾಡೋಣ ಬಾ.
ಯವ್ವ ಬರೇ ಯವ್ವ, ಬಿಸಿಲಾಗಾದ್ರಾಗ ನಾವು ಒಟ್ಟು ಜಲ್ದಿ ಒಂದ್ ನಾಲ್ಕು ಕೊಡ ನೀರು ಹೊತ್ಕೊಂಡ್ ಮನೆಗೆ ಹಾಕೋಬೇಕು ಯವ್ವ. ಯಾವ ನಡ ಬಿಸಿಲೈತೆ ಯವ್ವ, 43-4 ಡಿಗ್ರಿ ಬರತೈತಂತ ಯವ್ವ ಬಿಸಿಲು. ಸಾಕಾಗ್ಬಿಟ್ಟೈತೆ ಯವ್ವ. ಏನ್ ಮನ್ಯಾಗ ಕೆಲಸ ಮಾಡಕ್ಕಾಗಲ್ತ ಏನಿಲ್ಲ. ಅಡಿಗೆ ಮನೆ ನಿಲ್ಲಕ್ಕಾಗಲ್ತ ಯವ್ವ. ಅಡಿಗೆ ಮನ್ಯಾಗ ಅಡಿಗೆ ಮಾಡೋದಂದ್ರೆ.
ಚಿಕ್ಕಿ ಉರ್ಲ ಬಂದಂಗ ಆಗ್ಬಿಟ್ಟೈತೆ ನೋಡು. ಇವು ನೋಡಿದ್ರೆ ಇವು ಗಂಡ್ಮಕ್ಳು ತಾವು ಬಿಸ್ಲಾಗ ಹೋಗಕ್ ಹೋಗ್ಯಾವು. ಯಾವಾಗ ನೋಡಿ 24 ತಾಸು ಇಲ್ಲಿ ಟೀ ಮುಂದೆ ಕುಂತಿರ್ತಾವು. ಚಾ ಮಾಡ್ಕೊಡು, ಅದು ಕೊಡು, ಅದು ತಿನ್ನಕ್ ಕೊಡು, ಇದು ಕೊಡು, ಬರೇ ಇದಾಗ್ಬಿಟ್ಟೈತಿ. ಒಂದ್ ನಮ್ನಿ ಕೊರೋನಾ ಇದ್ದಾಗಿತ್ತಲ್ಲ, ಹಂಗಾಗ್ಬಿಟ್ಟೈತಿ ನಮ್ಮ ಮನ್ಯಾಗ. ಕೊರೋನಾ ಇದ್ದಾಗ ಒಟ್ಟು ಅವಾಗ ಒಟ್ಟು ಒಗ್ಗಟ್ಟು ಹೊರಗಡೆ ಹೋಗಿದ್ದು. ಈಗ ಬಿಸಿಲಿಗೆ ಓಟು ಮನ್ಯಾಗ ಓಸ್ ಇಲ್ಲೇ ಸೇರ್ಕೊಂಡ್ಬಿಡ್ತಾವ. ಯವ್ವ ಅದು ಕೊಡು, ಯಾಕ ಅದನ್ ಕೊಡು, ಬರೇ ಏನ್ಲೇ ಅದನ್ ಕೊಡು, ಅದು ಮಾಡ್ಕೊಡು, ಇದು ಮಾಡ್ಕೊಡು, ಸಾಕಾಗ್ಬಿಟ್ಟೈತೆ. ನಿನ್ನ ಅಡ್ಗೆ ಮನೆಗೆ ಹೋಗಕ್ಕಾಗಲ್ತವ. ಏನೋ ಮಾಡ್ಕೊಟ್ಟೆವು ಅಂದ್ರು ಅಡಿಗೆ ಮನೆ ಆಗೋಲ್ತ. ಅದಕ್ಕೆ ನಸ್ಸಿನಾಗ ನೀರು ತಂದು ಹಾಕೊಂಡ್ಬಿಟ್ರೆ ಆಕತ್ತವ. ಆಮೇಲೆ ಸ್ವಲ್ಪ ಬಿಸಿಲು 6 ಗಂಟೆಗೆ ಯವ್ವ ಎಂತ ರಣ ಬರುತ್ತೆ ಬಿಸಿಲು. ಮುಂಜಾನೆ 6ಕ್ಕ ಸಾಯಂಕಾಲ 7 ಅಂದ್ರೂ ಮುಗಿಯಂಗಿಲ್ಲ ಯಾವ ಬಿಸಿಲು. ಇದೆಂತ ಬಿಸಿಲು, ಉಳ್ಯಾಕಾಲ್ ಬಂದಿಲ್ಲ ಬಿಡ ಯವ್ವ, ಉಳ್ಯಾಕಾಲ್ ಬಂದಿಲ್ಲ.
ಅರೇ ಹೌದು ಲಕ್ಷ್ಮಂದು ಅಕ್ಕ, ನಮ್ಮದು ಅಂತೂ ಹೇಳೋಕೆ ಆಗ್ತಾ ಇಲ್ಲ. ಈ ಬುರ್ಕದೊಳಗೆ ಗಾಳಿನೇ ಆಡ್ತಾ ಇಲ್ಲ. ಈ ತಲೆಗೆ ಕಟ್ಕೋಬೇಕು ನಮ್ಮ ಮಂದಿಯಲ್ಲಿ. ತೆಗಿಯೋ ಹಾಗಿಲ್ಲ, ಬಿಡೋ ಹಾಗಿಲ್ಲ. ನಮ್ಮದು ಪಜಿತಿ ಕೇಳಬಾರ್ದು ಹಾಗಾಗಿದೆ. ಮನೆಯಲ್ಲಿ ಒಂದನಿ ನೀರಿಲ್ಲ, ಕುಡಿಯೋಕಿಲ್ಲ, ಪಾತ್ರೆ ತೊಳೆಯೋಕಿಲ್ಲ, ಬಟ್ಟೆ ಒಗೆಯೋಕಿಲ್ಲ, ಪ್ರತಿಯೊಂದಕ್ಕೂ ನೀರಿಗೆ ಇಲ್ಲೇ ಬರಬೇಕು. ಊರಾಗೆಲ್ಲ ಬೋರ್ ಬತ್ತೋಗಿವೆ, ನೀರಂತೂ ಯಾವ ನಲ್ಲೆಲ್ಲ ನೀರು ಬರ್ತಾನೇ ಇಲ್ಲ. ಈಗ ಸ್ವಲ್ಪ ಲೇಟ್ ಆದರೆ ಎಲ್ಲ ಬಿಡಾಡ್ಯಾರು ಇಲ್ಲೇ ಬಂದ್ಬಿಡ್ತಾರೆ. ಆಮೇಲೆ ಕೊಡ ಹಚ್ಚಿ ಜಗಳಾಡೋದೆಲ್ಲಿ ಅಂತ ನಾನು ಸ್ವಲ್ಪ ನಸಿನಾಗ ಬಂದ್ಬಿಟ್ಟೆ ಲಕ್ಷ್ಮಂದು ಅಕ್ಕ.
ಯವ್ವ Laxmakka, ನಾನ ನೀನು ಪಾಟಿ ಕೊಡ ಹಿಡ್ಕೊಂಡು ಹೊಂಟದ್ ನೋಡಿದ್ನೆ, ಕಸ ಹೊಡಿಕತ್ತಿದ್ನೆ ಇವ ಅಂಗಳ ಕಸನ. ಯಾ ಕಸ ಬೇಡ ಏನೋ ಬೇಡ, ಮೊದಲು ನೀರು ತುಂಬ್ಕೊಳ್ಳೋಣ, ಆಮೇಲೆ ಎಲ್ಲ ಹಡಿಬಿಟ್ಟಿರ್ ಬಂದು ಕೊಡ ಕೊಡ ತಲಿ ತಲಿ ಜಜ್ಕೊಂಡು ಜಗಳಾಡ್ತಾರೆ ಯವ್ವ. ನೀರಿನ ಸಲುವಾಗಿ ನೀರನ್ನು ಬಂಗಾರ ಯವು ಇದ್ದಾಗ ಹಂಗ ಒಂದ್ ನಮ್ನಿ ಸುರಿತಾರ ಸುರಿತಾರ ನೀರು ಎಲ್ಲದಕ್ಕೂ ಆ ನಮ್ನಿ ಸುರ್ಕೊಂಡು ಸುರ್ಕೊಂಡು ಹಾಗೆ ಅವು ನೀರು ಹೊರಗೆ ಹೋದ್ರೂ ಒಂದೇಟಿದ್ ಮಾಡಂಗಿಲ್ಲ. ನೀರು ತೆಗ್ಗಿನಾಗ ನಳ ಹಾಕಿರ್ತಾರಲ್ಲವ, ತೆಗ್ಗು ತುಂಬಿ ತುಂಬಿ ಗಟ್ರ ಹರಿತಿರ್ತಾವ ನೋಡು. ಅದು ನಳಕ್ಕೆ ಒಂದ್ ಏನಾರ ನಳ ಬಂದ್ ಮಾಡ ನಳ ನರ ಕುಂದ್ರಸ್ಬೇಕು, ಇಲ್ಲ ಅಂದ್ರೆ ಅದಕ್ಕೊಂದ್ ಏನಾರ ಈ ಕಟ್ಟಿಗೆ ಅಂತದ್ ಅರ್ವಿ ಸುತ್ತಿ ಕಟ್ಟಿಗೆ ಅಂತ ತುರಿಕಿ ಬಂದ್ ಮಾಡ್ಬೇಕಿಲ್ಲ, ತಮ್ಗೆ ಏಟ್ ಬೇಕಾ ತುಂಬ್ಕೊಂಡು. ಆ ತೆಗ್ಗು ತುಂಬಿ ತೆಗ್ನಾಗಿಂದ ಮತ್ತೆ ರೋಡಿಗೆ ಹರಿದು ರೋಡ್ನಾಗಿಂದ ಗಟ್ರಕ್ಕೆ ಹೋಗ್ಬೇಕು ನೋಡು. ನಾವು ಹೋಗಿ ಎಲ್ಲ ಹರ್ಬಿಟ್ಟರೆ ಹೇಳ್ತಿರ್ತೀನಿ ಒಂದೊಂದ್ಸಲ, ಅಲ್ಲ ಯವ್ವ ನೀರು ಒಂದೊಂದ್ಸಲ ಬಂಗಾರಕ್ಕವು ನೀರು ಗೌರ್ಮೆಂಟ್ನಾಗ ಬಿಟ್ಟಾರ ಅಂತಂದು ಅತಿ ಹಿಂಗೆ ಮಾಡ್ಬೇಡ್ರವ, ಹಿಡ್ಕೋರಿ, ಇಲ್ಲ ಅಂದ್ರೆ ಅದು ಬಂದ್ ಮಾಡಿಡ್ರಿ ಅಂದ್ರೆ ಅಯ್ಯಯ್ಯವ್ವ ತೆಗ್ನಾಗ ಹೊಲಸಿರುತ್ತೆ ಸುಮ್ಮನೆ ಹೊಲಸೆಲ್ಲ ಹರಿದೋಗ್ಲಿ ತೆಗ್ಗು ಸ್ವಚ್ಛಕತೆ ಅಂತಂದು ಹರ್ಬಿಟ್ಟಾರೆ ಹಂಗ ಬಿಡ್ತಾರೆ ಯವ್ವ. ಬೆಳತನಕ ಹಂಗ ಬಿಡ್ತಾರೆ ಯವ್ವ. ನನಗರ ಹೇಳಿ ಹೇಳಿ ಸಾಕಾಗಿ ನೀವು ಕೊಡೆಗೆ ಜಗಳಾಡೋದು ತಲೆ ಕಳ್ಕೊಳ್ಳೋದು ಅಂತಂದು ಸುಮ್ಮನೆ ಹೋಗಿರ್ತೀನಿ. ಈಗ ನೋಡು, ಈಗ ಎಲ್ಲರೂ ಈಗ ಇದು ಒಂದು ಬಾಳೆ ನೀರದವು ಪುಣ್ಯಕ್ಕೆ ಏನೋ ನಮ್ಮ ಬಾಳೆ ಬಚ್ಚ ಹೋಗೈತಿ, ಇದಕ್ಕೆ ಬಂದು ಒಬ್ರಿಗೊಬ್ರು ಕೂದಲು ಕೂದಲು ಹಿಡಿದು ಹೊಡೆದಾಡ್ತಾರೆ. ಆಮೇಲೆ ಅವಾಗ ಹೇಳಿದ್ರೆ ಏನಾರ ಅಂದ್ರೆ ಹಿಂಗಂತಾರೆ, ಈಗ ನೋಡ್ರೆ ಹಿಂಗೆ ಹೊಡೆದಾಡ್ತಾವ. ಅದಕ್ಕೆ ನಾನು ಮೊದ್ಲ ಈ ನಸಿನ ಏನೋ ಯಾಕೆ ಎದ್ದಿರ್ತಾಳ ಇಲ್ಲ, ನೀವು ಹೊಂಟಿದ್ರಲ್ಲ ನನಗೂ ನೀರಿನ ನೆನಪಾತ, ಹಂಗೆ ಕೊಡ ಹಿಡ್ಕೊಂಡು ಬಂದೇ ಬಿಟ್ಟು ನಾವು. ಈಗ ಒಂದು ಎದ್ದಾದ್ರಾಗ ಬಡ ಬಡ ಒಂದಿಷ್ಟು ತುಂಬ್ಕೊಂಡು ಇಟ್ಕೊಂಡ್ಬಿಟ್ರೆ ಚಿಂತಿರಂಗಿಲ್ಲ ವಯವ Laxmakka. ಇದೊಂದು ಕೆಲಸ ಬೇಸ್ ಮಾಡಿದ್ರ ವಯವ. ಇಲ್ಲಿ ಬಿಡ್ಲೆ ನಾನಾರ ಏನು ನನಗೂ ಅಷ್ಟಿದು ಈತದ್ನ ತರ್ಬೇಕನ್ನೋದು ಇದ್ದಿದ್ದಿಲ್ಲ. ನಾನು ಯಾರೋ ಸಸ್ತ್ರು ಇದಕ್ಕೆ ಹೋಗವ ಕೆಲಸಕ್ಕೆ, ಆಮೇಲೆ ನಮ್ಮ ಸಣ್ಣ ಮಗನೂ ಹೋಗತ್ತೆ, ಮತ್ತೆ ಇವರು ಮುಂಜಾನೆ ಹೋಗೋದ್ರಾಗ ಒಂದು ಸ್ವಲ್ಪ ಜಳಕಕ್ಕ ಅಡಿಗೆಗೆ ಪಡಿಗೆ ಎಲ್ಲದಕ್ಕೂ ನೀರು ಬೇಕಾ. ಈ ಮುಂಜಾನೆಗಾಲ ನಮಗೆ ನೀರು ಬೇಕಾ, ಆಮೇಲೆ ಮಧ್ಯಾಹ್ನದಾಗ ಏನು ನಮ್ಗೇನು ಬೇಕಾಗಲ್ಲವ. ಸಾಯಂಕಾಲ ಹೊತ್ತು ಪೂರ್ತಿ ಒಮ್ಮಕ್ಳು ರಾತ್ರಿ ಆದ್ಮೇಲೆ ಬರ್ತಾವ, ಉಂಟಾವು ಮಕ್ಕೊಂತಾವು. ಅದಕ್ಕೆ ಈಗ ಬಡ ಬಡ ತೊಗೊಂಬಂದ್ರೆ ಅಡಿಗೆ ಪಡಿಗೆ ಒಗ್ಯಾಣ ಬಾಂಡೆ ಎಲ್ಲ ಮುಗಿದ್ಬಿಡ್ತಾವ ಅಂತೇಳಿ ನಾನು ಬಡ ಬಡ ಜಳಕ ಮಾಡಿ ನೀರು ತರ್ತನವ, ನೀವು ಅಡಿಗೆ ಪಡಿಗೆ ಮುಗಿಸ್ಕೊರಿ ಅಂತೇಳಿ ಒಬ್ಬಾಕಿ ಅರ್ಬಿ ಯಾಕತ್ತಾಳ, ಒಬ್ಬಾಕಿ ಬಾಂಡೆ ತಿಕ್ಕಕ್ಕ ಅದಕ್ಕೆ ಹೋಗ್ಕಳ, ಒಬ್ಬಾಕಿ ಏನಿಲ್ಲ.
ಏನೋ ಮಾಡಕತ್ತಿದ್ಲ ಅಮ್ಮ. ಹ್ಞೂ, ಅಮ್ಮ ಬಣ ತಿಕ್ಕತ್ತಿಲ್ಲ ಅನ್ಸುತ್ತೆ. ಎಲ್ಲಾರು ಕಾಲ ಒಂದೊಂದು ಮಾಡ್ತಿದ್ರ. ಅದಕ್ಕೆ ನಾನು ನೀರು ತಂದ್ಬಿಡ್ತೀನಿ ತಡ್ರವ ಅಂತಂದು, ಈಗ ಗದ್ಲರಂಗಿಲ್ಲ, ತಂದು ತುಂಬಿಸ್ಕೊಂಡ್ಬಿಡ್ತೀನಿ ಅಂತಂದು ಓಡಿ ಬಂದು ನೋಡವ. ಇವ ಲಕ್ಷ್ಮಕ್ಕ, ಬೇಸ್ ಮಾಡಿದವ ಇವ. ನೀನು ನನಗೂ ನೆನಪಂತು, ನನಗೂ ಬಡ ಬಡ ಈಗ ಆಗ್ಬಿಡ್ತಾವಿಲ್ಲ. ನೀರಿದ್ರ ನೋಡವ ಎಲ್ಲ ಕೆಲಸ ಆಗೋದು. ಮನೆ ನೀರಿಲ್ಲ ಅಂತ ಏನೇನಾಗಂಗಿಲ್ಲ ನೋಡು. ಯಾವ ಒಗ್ಯಾಣಾಗಲ್ಲ, ಬಟ್ಟೆ ಆಗಲ್ಲ, ಮೈ ಆಗಲ್ಲ, ಜಳಕಾಗಲ್ಲ, ಏನೇನಾಗಲ್ಲ ನೋಡು. ನೀರಿದ್ರ ನೋಡು ಮೊದಲು. ಅದನ್ನ ಚಲೋ ಆಯ್ತು. ನಾಳೆನೂ ಇಷ್ಟೊತ್ತಿಗೆ ಬಂದ್ಬಿಡ ಲಕ್ಷ್ಮಕ್ಕ. ಅಷ್ಟು ಬಡ ಬಡ ಮೂರು ಮಂದಿ ಬಡ ಬಡ ನಮ್ಮ ನಮ್ಮ ಮನೆ ತುಂಬಿಸ್ಕೊಂಡು ಕಡೆಕಾಗ್ಬಿಡೋಣ. ಆಮೇಲೆ ಯಾವತ್ತರ ಎಷ್ಟೋ ತುಂಬ್ಕೊಳ್ಳಾಕ.
ಹಾಂ, ಹರೇ ಹೌದು ಲಕ್ಷ್ಮಣದಕ್ಕ, ಜಯಂದಕ್ಕ, ನಾನು ಬೆಳಿಗ್ಗೆ ಇಷ್ಟೊತ್ತಿಗೆ ಬಂದ್ಬಿಡ್ತೀನಿ, ನೀವು ಬಂದ್ಬಿಡಿ. ಒಬ್ಬೊಬ್ಬರೇ ಆದರೆ ಭಯ ಬರುತ್ತೆ. ಅದರಲ್ಲಿ ದೂರ ಐತಲ್ಲ ಬಾವಿ ಊರ್ಲಿಂದ, ಭಯ ಬರುತ್ತೆ. ಅಷ್ಟು ಮೂರು ಮಂದಿ ಮಾತಾಡ್ಕೊಂತ ಹೋಗೋದು, ಮೂರು ಮಂದಿ ಮಾತಾಡ್ಕೊಂತ ತೊಗೊಂಡ್ಬಂದ್ರೆ ಭಯ ಅನ್ಸೋದಿಲ್ಲ. ನಾಳೆ ನಾನು ನೀವು ಬರ್ತೀನಿ ಲಕ್ಷ್ಮಕ್ಕ, ಜಯಂದಕ್ಕ, ನಿಮ್ಮನ್ನು ಕರಿತೀನಿ, ನೀವು ಬಂದ್ಬಿಡಿ.
ಹಾಂ ಹಾಂ ಅಷ್ಟ ಮಾಡಮ್ ಸುಂದರ್ಲೆ ಯವ್ವ. ಸರಿ, ಅದು ಬಿಡ್ಲೆ, ಬಾಯಾಗ ಕೊಡ ಬಿಡ್ರಿ, ಬಡ ಬಡ ಸೇದ್ರಿ. ರೀ ರೀ, ಬರ್ರಿ ಇಲ್ಲಿ. ಇಲ್ಲಿ ಲಕ್ಷ್ಮಕ್ಕಂದನಿ, ಜೈದ ಪಾಟಿದ ದನಿ ಕೇಳಕತ್ತೈತ್ರಿ. ನಸ್ಸಿನಾಗ ಬಂದಾರಿ ನೀರ್ ತರಕ, ಬಿಸಿಲಾಗತ್ತಂತ ನಿಂದ್ರ ನಸ್ಸಿನಾಗ ಬಂದಾರಿ. ಈಗ ತಂಪತ್ರಿ, ನಾವು ಒದರಿದ್ರ ಅವ್ರಿಗೆ ಕೇಳಿಸುತ್ತೆ. ಸ್ವಲ್ಪ ಬೆಳಕು ಹರಿತು ಮಂದಿ ಗಲಾಟಿ ಅದು ಇತ್ತಂದ್ರ ಅವ್ರಿಗೆ ಕೇಳಂಗಿಲ್ಲ. ಬರ್ರಿ, ಒಂಚೂರ ಬೊಂಬಿಟ್ಟು ಮ್ಯಾಗಿಟ್ಟು ಒದರ್ ಬರ್ರಿ.
ಅಯ್ಯ ಹೌದು ಹೌದು, ತಡಿ ತಡಿ, ಬಂದ್ ತರ್ತೀನಿ ತಡಿ.
ಹಾ, ನೀ ನಿಂದ್ರಿಸ್ರಿ, ನಿಂದ್ರಿಸ್ರಿ, ನೀನೇ ನಿಂದ್ರಿಸ್ರಿಲ್ಲ, ಹಂಗ್ ನಿಂದ್ರಿಸ್ರಿ. ಹತ್ರಿ, ಗಟ್ಟಿ ಹಿಡ್ಕೊರಿ, ಗಟ್ಟಿ ಹಿಡ್ಕೊರಿ. ಹಾ, ಇನ್ನೊಂಚೂರು. ಹಾ, ಕೈ, ಹಾ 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 ಹಾ, ಕೈ ಜಾಡ್ಸ್ಬಿಡ್ರಿ. ಹಾ, ಹತ್ರಿ, ಮ್ಯಾಗಿರ್ರಿ. ಹಾ, ಇನ್ನೊಂದು ಬೊಂಬ ಮೇಲೆ ಅದು ಕಟ್ಟಿ ಕಟ್ಕೊರಿ. ಹಾ ಹಾ ಹಾ, ಹತ್ರಿ. ಏನಾರು ಕಾಣ್ತೈತೇನೆ?
ಲೇ, ಎಷ್ಟೊತ್ತಿದ್ರು ಏನೋ ಕಾಣವಲ್ತಲೇ, ಬೆಳಗ್ಸೆ ಕಾಣವಲ್ತು.
ಕರೀರಿ ಜೋರಾಗಿ, ಒದರಿ. ಲಕ್ಷ್ಮಕ್ಕನ್ನ, ಜಯಕ್ಕನ, ಫಾತಿಮಕ್ಕನ್ನ, ಮೂರು ಮಂದಿ ಅದಾರ, ಒದರಿ. ಅವರಿಗೆ ಕೇಳಿಸಿ ಕೇಳಿಸ್ಬೋದು, ಒದರಿ ಒದರಿ. ಉಶ್ಶವ ಯವ್ವ, ಕೊಡ ಎಲ್ಲದ್ರಾಗ ಇವ ಈ ಜಳಕ್ಕ ಗಾಳಿ ಆಡ್ವಲ್ತವ ಇವ. ನೋಡ, ಕಣ್ಣಿಗೆ ಏನು ಬಿಸಿಲಿನ ಬಂದಿಲ್ಲ ಅಂದ್ರೂ ಏನ್ ಜಳ ಐತೆ, ಏನ್ ಜಳ ಐತೆ ಯವ್ವ. ಉಶ್ಶಪ್ಪ, ಕೊಡ ಎಲ್ಲದ್ರಾಗ ಮೈಯ ನೀರು ಇಳಿತಾವ ನೋಡ್ಲಿ ಯವ್ವ. ಬಿಸಿಲಾದ್ರೆ ಏನ್ ಕದ್ದಿ ಐತೆ ನೋವ ಯವ್ವ.
ಲಕ್ಷ್ಮಕ್ಕರ, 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 ಜಯಕರ, ಫಾತಿಮಕ್ಕರ.
ಲೇ ಜೈ, ಇಲ್ಲೆಲ್ಲ ಮಲ್ಲೇಶಣ್ಣ, ಲಕ್ಷ್ಮಕ್ಕರ, ಪಾತಿಮಕ್ಕರ, ಜಯಮಕ್ಕರ ಅಂತ ಕರ್ದಂಗ್ ಕೇಳಕತ್ತೈತ್ ನೋಡ್ಲೆ. ಈ ಎಲ್ಲರ ಅದರ ನೋಡ್ಲೆ, ಏನ ಅಪಾಯ ಆಗೈತಂತ ದನಿ ಕೇಳಕತ್ತೈತಿ. ಇಲ್ಲದರ ನೋಡ್ಲೆ. ಏ ಇಲ್ಲ ಬಿಡ ಲಕ್ಷ್ಮಕ್ಕ, ನಮಗೇನ್ ಕೇಳಿಸಿಲ್ಲ. ನಿನಗೇನ್ ಕೇಳಿಸತ್ತೈತನವ? ಏ ಇಲ್ಲ ಲೇ, ಕರೆ ಒಂದ್ರೆ ಕೇತೆ.
ಲಕ್ಷ್ಮಕ್ಕರ, ಲಕ್ಷ್ಮಕ್ಕರ, ನನ್ ದನಿ ಕೇಳಕತ್ತೇನ್ರಿ? ಇಲ್ಲಿ ಒಳಗ್ ಬಾವ್ಯಾಗ್ರಿ, ಬಾವ್ಯಾಗ್ರಿ.
ಏ ಜೈ ಜೈ, ಒಳ ಬಾವ್ಯಾಗಿಂತ ಕೇಳಕತ್ತೈತ್ಲೆ. ಬಾವ್ಯಾಗದಿಂದ್ರಿ, ಬಾವ್ಯಾಗದಿಂದ್ರಿ ಏನಕತ್ತಾರಲೆ. ಬರ್ಲೆ, ಬಗ್ಗೆ ನೋಡಂ ಬರ್ಲೆ. ಅಯ್ಯಯ್ಯವ್ವ, ಎಲ್ಲಿ ಬಿದ್ದಿದ್ದವ ಏನೋ ಯವ್ವ, ಬಾರೆ ನೋಡಂ ಬರ.
ಅಕ್ಕರ, ಜಯಕರ, ಫಾತಿಮಕ್ಕರ, ಬಾವ್ಯಾಗ ಬಗ್ಗೆ ನೋಡ್ರಿ, ಬಾವ್ಯಾಗ ಅದೀವ್ರಿ. ನಾನು ವಿಜಿ ಬಾವ್ಯಾಗ ಅದೀವ್ರಿ.
ಅಯ್ಯವ್ವ ಲಕ್ಷ್ಮಕ್ಕ, ಈ ವಿಜಿ ಮಲ್ಲೇಶಣ್ಣ ಬಾವ್ಯಾಗದಾರಂತಲ್ಲ, ಅವ್ರ ದನಿ ಇಲ್ಲೇ ಕೇಳಕತ್ತೈತಿ, ಇಲ್ಲೇ ಕೇಳಕತ್ತೈತಿ. ಮಲ್ಲೇಶಣ್ಣ, ಮಲ್ಲೇಶಣ್ಣ, ಅಲ್ಯಾಕ್ ಹೋಗಿ? ವಿಜ್ಜಿ ಇಲ್ಲದಲ್ಲ, ಆರಾಮದಳ ಇಲ್ಲ? ಅಲ್ಲ, ನೀರು ಉಸಿರುಗಟ್ಟವಲ್ತ ನಿಮಗ. ಅಲ್ಲ, ಮಾತಾಡಕತ್ತಿರಲ್ಲ, ನೀರು ನೋಡಿದ್ರೆ ತುಂಬೈತಿ, ಕಾಣವಲ್ರ ನೀವು. ಎಲ್ಲದಿರಿ? ಏನಾತ್ ನಿಮಗ? ಯಾಕ?
ಅಕ್ಕರ, ನಮ್ ದನಿ ಕೇಳಕತ್ತೈತ್ರಿ? ನಮ್ ದನಿ ಕೇಳಕತ್ತೈತ್ರಿ ನಿಮಗ?
ಹ್ಞೂ ಹ್ಞೂ ಮಲ್ಲೇಶಣ್ಣ, ನಿನ್ ದನಿ ಕೇಳಕತ್ತೈತಿ, ಹೇಳ. ಈ ಎಲ್ಲದಿ ಕಾಣವಲ್ಲ ನೀನ?
ಅಕ್ಕರ, ನಾವಿಲ್ಲಿ ಒಳಗ್ ಬಾವ್ಯಾಗ ಅದೀವ್ರಿ. ನಾನು ವಿಜಿ ಇಲ್ಲಿ ಬಾವ್ಯಾಗ ಯಾರ್ ದವ್ವದ ಕೈ ಸಿಕ್ಕೊಂಡಿವ್ರಿ. ಒಳಗ ದವ್ವ ನಮ್ಮನೇಲಿ ಕೂಡ ಹಾಕ್ಯಾವ್ರಿ.
ಏನ? ದೆವ್ವನ? ದೆವ್ವನ ನೀನ್ ಕೂಡಕ್ಯವ?
ಯವ್ವ ವಿಜಿ ಪಾತಿ, ಯವ್ವ ಓಡಗಂಬರ್ಲೆ.
ಅಕ್ಕರ, ಅಕ್ಕರ, ಓಡೇ ಬಿಡ್ರಿ, ನಮ್ಮನ್ನ ಕಾಪಾಡ್ರಿ ಅಕ್ಕರ. ನಿಮ್ಮನ್ನ ಏನೋ ಮಾಡಂಗಿಲ್ರಿ, ನಮ್ಮನ್ನ ಕಾಪಾಡ್ರಿ ಅಕ್ಕರ, ಕಾಪಾಡ್ರಿ.
ಅಲ್ಲ ಮಲ್ಲೇಶಣ್ಣ, ಹೆಂಗ್ ಕಾಪಾಡ್ಬೇಕು ನಾವು? ಏನ್ ಮಾಡ್ಬೇಕು ಹೇಳ, ನಮಗೇನ್ ಗೊತ್ತಾಗೋಲ್ತ.
ಅಕ್ಕರ, ಒಂದ್ ದೊಡ್ಡ ಹಗ್ಗ ಬಿಡ್ರಿ ನೋಡೋಣ. ಹಗ್ಗ ಏನಾರ ನಮಗ್ ಬಂತಂದ್ರ ಹಗ್ಗ ಗುಂಡಿ ಏರ್ಕೊಂತ ಬರ್ತೀರಿ. ಹಗ್ಗ ಬಿಡ್ರಿ ಒಂದ್ ದೊಡ್ಡದ್ ನೋಡೋಣ.
ಹಾ ಹಾ, ಆತಡ್ರಿ ಮಲ್ಲೇಶಣ್ಣ, ಹೋಗಿ ತರ್ತೀವಿ ತಡ್ರಿ, ಒಂದ್ ದೊಡ್ಡ ಹಗ್ಗ ತರ್ತೀವಿ ತಡ್ರಿ. ಈ ಊರಾಗ ಎಸದು ಎಷ್ಟ್ರ ಹಗ್ಗ ಹೇಳ್ಕೊಂಡ್ ಬರ್ತೀನಿ ತಡ್ರಿ. ಜೈ, ಪಾತಿ, ನೀವು ಇಲ್ಲೇ ಇರ್ರಿ, ಮಾತಾಡ್ಸ್ಕೊಂತ ಇರಿ ಅವ್ರಿಗೆ ಏನಂತಂದು. ನಾವು ಓಡ್ ಹೋಗಿ ಒಂದಿಷ್ಟು ಹಗ್ಗ ಎಲ್ಲೆಲ್ಲದ ಹೊಲ್ದನು, ಆ ಎತ್ತಿ ಕಟ್ಟೋದು, ಎಮ್ಮೆ ಕಟ್ಟೋದು, ಆಕಳು ಕಟ್ಟೋದು, ಆಮೇಲೆ ಊರಾಗ ಯಾರು ಎಮ್ಮೆ ಆಕಳು ಎಲ್ಲ ದನ ಕಟ್ಟೋದು ಎಲ್ಲ ಬಿಚ್ಕೊಂಡ್ ಬರ್ತೀನಿ ತಡ್ಲೆ. ಅಯ್ಯವ್ವ, ಉಶ್ಶಪ್ಪ, ಇದನ್ನ ಹೊತ್ಕೊಂಡ್ ಬರೋದ್ರಾಗ ನನಗೆ ಅಯ್ಯವ್ವ ನಡ ಕೈ ಕಾಲು ಹೆಣನ ಬಿದ್ದು ಹೋಗ್ತಾ ಯವ್ವ. ಏನೋ ಒಟ್ಟ ಮಲ್ಲೇಶಿದ್ದ ವಿಜ್ಜಿದ್ದ ಪ್ರಾಣ ಉಳಿಸ್ಬೇಕಂತಂದು ನನ್ನ ಪ್ರಾಣ ಒತ್ತಿ ಇಟ್ಟದ ಉಳಿಸ್ಬೇಕಂತ ಹಂಗ ಹೊತ್ಕೊಂಡ್ ಬಂದೇನಿ ಯವ್ವ. ಏ ಪರ ಬಿಡ್ರಲಿ, ನಾ ಹಂಗಾದ ಒಂದೊಂದು ಒಂದ್ ಚೂರು ಚೂರು ಬಿಚ್ಚಿ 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 ಕೊಡ್ತೀನಿ, ಇಲ್ಲೇ ಬಿಡ್ರಲಿ. ಹಾ ಜೈ, ಬಿಡು, ಹಂಗ ಬಿಡ, ಹಂಗ ಬಿಡು.
ಜೋರ್ ಲಗಾಕೆ ಐಸ, ಜೋರ್ ಲಗಾಕೆ ಐಸ, ಜೋರ್ ಲಗಾಕೆ ಐಸ.
ಲೇ ಹಡ್ಬಿಟ್ಟಿ ಪಾತಿ, ಹೊತ್ಕೊಂಡ್ ಬಂದೈತ್ ನಾನು ಹಗ್ಗ ಬಿಡಕ್ಕೆ ಹಾಕಿ ಮತ್ ನಾನು ಹಗ್ಗ ಬಿಚ್ಚಕತ್ತೀನಿ, ಬಿಚ್ಚಿ ಬಿಚ್ಚಿ ಕೊಡತ್ತೀನಿ. ಬಾರಲೇ ನೀನ ಬೇಕಿ ಕೈ ಜೋಡಿಸುವ ಒಟ್ಟು.
ಅರೇ ಲಕ್ಷ್ಮಣ್ ಅಕ್ಕ, ನಾನು ಬಂದ್ರೆ ಹಗ್ಗ ಎಲ್ಲ ತೊಡ್ರ ಬಡ್ರ ಆಗ್ಬಿಡುತ್ತೆ. ಇವಾಗ ನೀವು ಚಂದ ಬಿಚ್ಕೊಡ್ತಾ ಇದ್ದೀರ ಹಂಗ ಒಂದೊಂದೇ ಒಂದೊಂದೇ ಸುಳ್ಳಿನ. ಇಲ್ಲ ಅಂದ್ರೆ ನಾನು ಬಂದ್ರೆ ನಾನೊಂದ್ ಕೈ ನೀವೊಂದ್ ಕೈ ಅಂತ ತೊಡ್ರ ಬಡ್ರಾಗುತ್ತೆ. ಬೇಡ ಬಿಡಿ.
ಮಲ್ಲೇಶಣ್ಣ, ಹಗ್ಗ ನಿಲ್ಕಕತ್ತೈತನ? ಹಗ್ಗ ಬರೋದ್ ಕಾಣಕತ್ತೈತನ?
ಅಕ್ಕರ, ಇಲ್ರಿ, ಹಗ್ಗನು ಕಾಣವಲ್ತು, ಏನು ಕಾಣವಲ್ತ್ರಿ.
ತಡಿ ತಡಿ, ಇನ್ನ ಇನ್ನ ಐತಿ, ಬಿಡ್ತೀವಿ ತಡಿ. ಯವ್ವ ಜೈ, ಹಗ್ಗೆಲ್ಲ ಖಾಲಿ ಆತಲಲ್ಲಿ. ಮಲ್ಲೇಶಣ್ಣ, ಇವಾಗ ಹಗ್ಗ ಕಾಣ್ತಾನ? ಯಪ್ಪ, ಎಷ್ಟಕ್ಕೊಂದು ಹಗ್ಗ ಬಿಟ್ಟಿನೋ ಕಾಣವಲ್ತು.
ಅಕ್ಕರ, ಒಂದ್ ಚೂರು ಕಾಣವಲ್ತ್ರಿ ನನಗ ಹಗ್ಗ, ಒಂದ್ ಚೂರು ಕಾಣವಲ್ತ್ರಿ.
ಜೈ, ಊರನ ಹಗ್ಗ ಎಲ್ಲ ತಂದು ಬಿಳೆ ಬಿಟ್ಟಾತ್ಲೆ, ಏನು ಕಾಣವಲ್ತು, ಹೆಂಗ್ ಮಾಡದ್ಲೆ? ಮಲ್ಲೇಶಣ್ಣ, ಇವತ್ತೊಂದು ತಡಿಯಪ್ಪ, ಏನಾರ ಒಂದ್ ಮಾಡ್ತೀವಿ, ಏನೋ ಒಂದ್ ಉಪಾಯ ಮಾಡ್ತೀವಿ ತಡಿಯಪ್ಪ. ಹಗ್ಗ ಎಲ್ಲ ಖಾಲಿ ಆತಪ್ಪ, ಏನ್ ಮಾಡಂದೆ?
ಹಾ ಹಾ, ಆಯ್ತು ತಗೋರಿ ಅಕ್ಕರ, ನಾಳೆ ಏನಾರ ಒಂದ್ ಮಾಡ್ರಿ, ಕಾಪಾಡ್ರಿ, ನಮ್ಮನ್ ಕಾಪಾಡ್ರಿ.
ಆಯ್ತಾಯ್ತು ಮಲ್ಲೇಶಣ್ಣ, ಚಿಂತೆ ಮಾಡ್ಬೇಡ, ನಾಳೆ ಏನಾರ ಒಂದ್ ಉಪಾಯ ಮಾಡೇ ಮಾಡ್ತೀವಿ. ಯಾಕ್ರಿ ಇಳಿದ್ರಲ್ಲಿ ಏನಾತು? ಏನಾರ ಕೇಳಿಸ್ತೇನೆ, ಏನಾತ್ರಿ?
ಇಲ್ಲ ವಿಜ್ಜಿ, ಎಲ್ಲ ಪ್ರಯತ್ನ ಮಾಡಿದ್ರು ಪಾಪ ವಿಜಯಕರು ಅವರು, ಎಲ್ಲ ಹಗ್ಗ ಬಿಟ್ರು, ಎಲ್ಲ ಬಿಟ್ರು. ಅವ್ರ ದನಿ ನನಗೆ ಕೇಳ್ತೈತಿ, ನನ್ನ ದನಿ ಅವ್ರಿಗೆ ಕೇಳ್ತೈತಿ. ಆದ್ರೆ ಅವ್ರ ಹಗ್ಗ ಬಿಟ್ಟದ್ ನನ್ನ ಅಂತಲ್ಲಿ ಬರಲೇ ಇಲ್ಲಲ್ಲಿ. ಅದು ಏನ್ ಮಾಡ್ಬೇಕು ಗೊತ್ತಾಗೋಲ್ತು.
ಮತ್ತೆ ಹೆಂಗ ಮಾಡೋದು, ಏನ್ ಮಾಡ್ಬೇಕ್ರಿ ಈಗ?
ಏನಿಲ್ಲಲ್ಲಿ, ಒಂದ್ ದಿವ್ಸ ತಡ್ರಿ, ಇವತ್ತೊಂದ್ ದಿವ್ಸ, ನಾಳೆ ಏನಾರ ಉಪಾಯ ಮಾಡ್ತೀನಿ ಅಂತಂದು ಹೇಳ್ಯಾರ ಮೂರು ಮಂದಿ. ನೋಡೋಣ ತಡಿ, ನಾಳೆ ಒಂದ್ ದಿವ್ಸ ತಡಿ ನೋಡೋಣ.
ತಗೋರಿ, ಇಷ್ಟರ ನಮ್ ದನಿ ಕೇಳಾಯ್ತಲ್ಲ, ಏನೋ ಒಂದ್ ದಾರಿ ಬೆಳಕು ಇಷ್ಟರ ಕಂಡೈತಲ್ಲ ಸಾಕು. ಮುಂದೆ ಏನಾರ ಮಾಡಕ್ ಬರುತ್ತೆ, ಒಂದ್ ದಾರಿ ಒಂದ್ ಅವಕಾಶ ಆತಲ್ಲ, ಇಲ್ಲ ಅದೀವಿ ಅಂತ ಅವ್ರಿಗೂ ಗೊತ್ತಾಗೈತೆ, ಹೆಂಗಾರ ಒಂದ್ ಮಾಡ್ತಾರ, ಸುಮ್ನಿರ್ರಿ.
ಹೌದೌದು, ನನಗೂ ಹಂಗ ಅನ್ಸಕತೈತಿ.